ನೀವು ಹೇಳಿರಿಲ್ಲ.
ನಾ ಇವಾಗ ತಿಂಡಿ ಹಿಡ್ದ ಬಿಟ್ಟಿ.
ನೋಡ್ರಿ, ಮೊನ್ನೆ ಬನ್ನಾಗಳದಾರಿ, ಈ ಕಡೆ ಅನ್ನಗಳದಾರಿ, ಒಂದ್ ಈ ಕಡೆ ಅನಿಲ್ ಅನ್ನ ಅದಾರ ನೋಡ್ರಿ. ಏನ್ ತಿಂಡಿಲ್ ರೆಡಿ ಮಾಡ್ಕೊಂಡ್ ಬಂದಿರ ನಾ?
ಆಗಿಲ್ಲ.
ಆರ್ನ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತು ಕನ್ನೊಳ್ಳಿ ಕನಕ ಬಂದಿವ್ರಿ. ಕನ್ನೊಳ್ಳಿ ಕನಕ ಟ್ರ್ಯಾಕ್ಟರ್ಗಳು ಎಲ್ಲ ಕಾಟ ಅಲತ್ತಾವ್ರಿ. ಯಾವ ಟ್ರ್ಯಾಕ್ಟರ್ಗಳು ಬಂದಾವ್ರಿ ಎಲ್ಲ ಈ ವಿಡಿಯೋದಾಗ ತೋರ್ಸ್ ನೋಡ್ರಿ. ಹಂಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಇದು ಹೊಸ ಚಾನಲ್ ಐತಿ ನೋಡ್ರಿ. ಇನ್ನು ಮುಂದೆ ಜಾಸ್ತಿ ಈ ಯೂಟ್ಯೂಬ್ ಚಾನಲ್ದಾಗ ವಿಡಿಯೋಗಳು ಬರ್ತಾವ್ರಿ. ಅದಕ್ಕೆ ಯಾರು ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ತೋರ್ಸ್ ನಿಮ್ಗೆ ಯಾವ ಟ್ರ್ಯಾಕ್ಟರ್ ಬಂದಾವ ಅಂತ ಹೇಳಿ. ಹಂಗೆ ಇಲ್ಲಿ ಎಲ್ಲ ಮೊದಲಿಗೆ ಎಲ್ಲ ಅನ್ನಗಳು ಬಂದಾರ ನೋಡ್ರಿ. ಎಲ್ಲ ಅನ್ನಗಳು ಟ್ರ್ಯಾಕ್ಟರ್ ಎಲ್ಲ ತೊಗೊಂಬಂದಾರಿ. ಸುದೀಪ್ ಅನ್ನಗಳು ಅದಾರಿ, ಈ ಕಡೆ ಅನ್ನಗಳು ಅದಾರಿ, ಒಂದ್ ಈ ಕಡೆ ಅನಿಲ್ ಅನ್ನ ಅದಾರ ನೋಡ್ರಿ. ಈಗ ನೋಡ್ರಿ ಎಲ್ಲ ಯಾವ್ಯಾವ ಟ್ರ್ಯಾಕ್ಟರ್ಗಳು ಬಂದಾವ್ರಿ ಅಂದ್ರೆ ಸುದೀಪ್ ಅಣ್ಣ ಏನು ಮಾತಾಡ್ರಿ, ನಗವಾರಿ ಯಾ ನಾಲ್ಕಡೆ ನೋಡತ್ತೀರಿ ನೋಡ್ರಿ.
ನಿಧಿ ಬರತ್ತಾವ್ರಿ 6000.
ಹಾಂ ಹಾಂ ರೀ, ಇನ್ನೇನು ಸ್ಟಾರ್ಟ್ ಮಾಡ್ತಾರ್ರಿ ನಾ. ಇಲ್ಲಿ ನೋಡ್ರಿ ಎಲ್ಲ ಅನ್ನಗಳು ಬಂದಾರಿ. ಈಗ ಮೊದಲನೇ ಟ್ರ್ಯಾಕ್ಟರ್ ಯಾವ ಬಂದಾವ ಎಲ್ಲ ತೋರ್ಸ್ನಮ್ರಿ ನಿಮ್ಗೆ. ಇಲ್ಲಿ ನೋಡ್ರಿ, ಈ ಸೈಡ್ ಕೊಟ್ಟಲಿಗೆ ಡೌನ್ ಬಾ ಅಂತ್ರಿ ನೋಡ್ರಿ. ಡಿಸ್ಕ್ ಎಲ್ಲ ಚೇಂಜ್ ಮಾಡ್ಕೊಂಡ್ ಬಂದಾರ, ಒಟ್ಟು ತಿಂಡಿಲ್ ರೆಡಿ ಮಾಡ್ಕೊಂಡ್ ಬಂದಾರ ಗಾಡಿ ರೀ. ನೋಡ್ರಿ, ಫಸ್ಟ್ನೇ ಟ್ರ್ಯಾಕ್ಟರ್ ರೀ, ಕೊಟ್ಟಲಿಗೆ ಡೌನ್ ರೀ. ನೋಡ್ರಿ, ಇದು ಫಸ್ಟ್ನೇ ಟ್ರ್ಯಾಕ್ಟರ್ ಕೊಟ್ಟಲಿಗೆ ಡೌನ್ ರೀ. ನೋಡ್ರಿ, ಹತ್ತನಿ ಮರಿ ಸುನಾಮಿ ರೀ. ಇದು ಹತ್ತನಿ ಮರಿ ಸುನಾಮಿ ಬಂತ ನೋಡೋಣ. ಹತ್ನಿ ಮರಿ ಸುನಾಮಿ ರೀ. ಈ ಕಡೆ ಮರಿ ಸುನಾಮಿ ಐತಿ ನೋಡ್ರಿ. ಮರಿ ಸುನಾಮಿ ರೀ. ನೋಡ್ರಿ, ಈ ಕಡೆ ಎಲ್ಲ ಅನ್ನಗಳು ಅದಾರಿ, ಎಲ್ಲ ತಿಂಡ್ರಿ ಅದಾರಿ. ಇದು ಹತ್ನಿ ಮರಿ ಸುನಾಮಿ ನೋಡ್ರಿ. ಅದು ಹತ್ನಿ ಮರಿ ಸುನಾಮಿ ರೀ. ಇದು ಪರ್ಸನ್ ಅಂದ ಮರಿ ಸುನಾಮಿ ಐತ್ರಿ ನೋಡ್ರಿ. ಪರ್ಸನ್ ಅದೆಲ್ಲ ಬಂದಾರಿ. ಹಿಂಗ ಈ ಕಡೆ ಉದಯನ ಬಂದಾರ ನೋಡ್ರಿ. ನೋಡ್ರಿ ಎಲ್ಲ ಅದಾರಿ. ಈಗ ನೋಡ್ರಿ ಅನ್ನಾರ ಅಂತ ಏನಿಂದ ಹುಡ್ ಹಾಕೊಂಡ್ ಬಂದಿರಿ? ಪರ್ಸನ್ ನಮ್ಮ ಆಮೇಲೆ ಮಾತಾಡ್ಸನ್ರಿ. ನೋಡ್ರಿ, ಇದು ಮರಿ ಸುನಾಮಿ ರೀ. ಮರಿ ಸುನಾಮಿ ರೀ. ಇದ ಹತ್ನಿ ಮರಿ ಸುನಾಮಿ ರೀ. ಕೊಟ್ಟಲಿ ಡೌನ್ ರೀ. ಅಂತಿಲ್ ಚೀರಲ್ದಿನಿ ಮಾಮ ಐತಿ ನೋಡ್ರಿ. ನೋಡ್ರಿ, ಚೀರಲ್ದಿನಿ ಮಾಮ ರೀ.
ಕಾಟ ಅಲತ್ತವ್ರಿ ಎಲ್ಲ ಟ್ರ್ಯಾಕ್ಟರ್ಗಳು ರೀ. ಚೀರಲ್ದಿನಿ ಮಾಮ ರೀ ಅಂತ ಈ ಕಡೆ ಗೌಡ್ರ ಗುಮ್ಮಗುಳಿ ಐತಿ ನೋಡ್ರಿ. ಈ ಕಡೆ ಗೌಡ್ರ ಗುಮ್ಮಗುಳಿ ಬಾ ಅಂತೀರ, ಗೌಡ್ರ ಗುಮ್ಮಗುಳಿ ಬಾ ಅಂತ್ರಿ ಕನಕ್ರಿ. ಫುಲ್ ರೆಡಿ ಮಾಡ್ಕೊಂಡ್ ಬಂದಾರ ನೋಡ್ರಿ. ಎಲ್ಲಿದಾರಿ? ಇಲ್ಲಿದ್ದೀರಿ ಅಣ್ಣಗಳು ಬಂದಾರ ನೋಡಿ. ಅಂದಿರೇನ ಬಂದಿರೇನ?
ಬಂದಿವನಪ್ಪ.
ಏನ್ ತಿಂಡಿಲ್ ರೆಡಿ ಮಾಡ್ಕೊಂಡ್ ಬಂದಿರೇನ?
ತಿನ್ನಿದಾಗಿಲ್ಲ.
ಹಾರ್ನ ಹಾಂ ನಾವು ಟೈರ್ ಹೊಸ ಹಾಕಿರೇನ?
ಹೊಸ ಹಾಕಿ ಮರ ಹಿಡಿದಿದ್ರೆ ಎಂಬ.
ಹಾಂ ಏನ್ರ ಒಟ್ಟು ಆಡ್ತೀರೇನ ಮತ್ತೆ ಏನು ಹಿಡಿತಾರ?
ಆಡಿಸ್ಬೇಕಂತೀವಿ, ಆಡವಲ್ಲಾಗೈತೆ.
ಟೈರ್ ಒಂದ್ ಸ್ವಲ್ಪ ಹೊಸ ಅದಾವ ರೀ, ನಡೀತಾರ. ನಾ ಅನ್ನಗಳು ತೊಗೊಂಬಂದಾರಿ ನೋಡ್ರಿ. ರೆಡಿ ಆಗಿದ್ ಗಾಡಿ. ಟೈರ್ ಒಂದ್ ಸ್ವಲ್ಪ ಹೊಸ ಅದಾವ ರೀ. ನೋಡ್ರಿ, ಹುಕ್ಕೋದು ಎಲ್ಲ ರೆಡಿ ಮಾಡತ್ತಾರಿ. ಕುಮ್ಮಗುಳಿ. ಈಗ ಮತ್ತೆ ನೆಕ್ಸ್ಟ್ ಯಾವ ಟ್ರ್ಯಾಕ್ಟರ್ ಬಂದವ್ರಿ ತೋರ್ಸಿ ನಿಮಗ್ರಿ. ನೋಡ್ರಿ, ಈ ರೀತಿ ಎಲ್ಲ ಕಾಟ, ಎಲ್ಲ ಸೈಡ್ ಕಡೆ ಕಾಟ ಅಲ್ಲ ಆತ್ರಿ. ಆರ್ನ ನೋಡ್ರಿ ನೋಡ್ರಿ.
ಗಣಪತಿ ಇವನೇ ಎಲ್ಲ ಕಮಿಟಿ ಮಾಲಕ ಶಾನು.
ಹಾ ರೀ, ನಾ ಅನ್ನಗಳು ಎಲ್ಲ ಕಮಿಟಿ ಅನ್ನಗಳು ಅದಾರ ನೋಡ್ರಿ ಎಲ್ಲಾರು ರೀ. ನೋಡ್ರಿ, ರಾತ್ರಿ ಆಸ ಕಡ್ರಿ ಎಲ್ಲ ವೇಟ್ ಪೀಟ್ ಎಲ್ಲ ಮಾಡ್ಸ್ಕೊಂಡ್ರಿ. ಇವತ್ತ ಆಡ್ಸ್ತೀರನ ನೋಡ್ರಿ, ಆಡ್ಸ್ತಾರತ್ ನೋಡ್ರಿ ಎಲ್ಲಾ ಅನ್ನಗಳು ರೀ. ನೋಡ್ರಿ ನೋಡ್ರಿ, ಎಲ್ಲ ಅನ್ನಗಳು ಅದಾರಿ. ಹಾ ರೀ ನಾ ನೋಡ್ರಿ, ಎಲ್ಲ ಕಮಿಟಿ ಅನ್ನಗಳು ಫುಲ್ ಸಪೋರ್ಟ್ ಅದ ರೀ. ಈಗ ನೋಡ್ರಿ, ಎಲ್ಲ ಈ ರೀತಿ ಎಲ್ಲ ಕಾಟಾಕ ಮಂದಿದು ಬರ್ಲಾತ್ರಿ. ಎಲ್ಲ ಅನ್ನಗಳು ಬಂದಾರಿ. ರಾತ್ರಿ ಅದಪ್ಪನ್ರಿ ಎಲ್ಲ ನೋಡಾಕ ಎಲ್ಲ ಜನಸಂಖ್ಯೆ ಎಲ್ಲ ಬಾಂದ್ರಿ. ಈಗ ಮತ್ತ ಏನ ಈಗ ಇಲ್ಲಿ ಇವೆಲ್ಲ ತೋರ್ಸಿನ್ರಿ. ಅಲ್ರಿ ಯಾವ ಟ್ರ್ಯಾಕ್ಟರ್, ಅಲ್ಲೊಂದ್ ಎರಡು ಟ್ರ್ಯಾಕ್ಟರ್ಗಳು ಅದಾವ್ರಿ, ಅವಟ್ಟ ತೋರ್ಸ್ಕೊಂಡ್ ಬರ್ತೇನೆ ನಿಮಗೆ ರೀ. ಅಲ್ಲಿ ಯಾವ ಟ್ರ್ಯಾಕ್ಟರ್ಗಳು ಅದಾವ ಅಂದ್ರೆ ನೋಡ್ರಿ, ಇಂಡಿ ಹುಲಿ ಅದಾವ್ರಿ. ಇಂಡಿ ಹುಲಿ ರೀ, ಕೌಡಿ ಮಟ್ಟಿ ಕಿಂಗ್ ಐತ್ರಿ. ತೋರ್ಸ್ಕೊಂಡ್ ಬರ್ತಾನೆ ನಿಂದ್ರಿ ನಿಮಗೆ.
ತಿಂಡಿ ಹಿಡ್ದಾಬಿಟ್ಟು ಯಾವತ್ತ ತಿಂಡಿ ಹಿಡ್ದಾಬಿಟ್ಟು ಹೇಳಲ್ಲ.
ಆರ ಅಂದ್ರಿ ಹಂಗಾಗಿಲ್ರಿ ಅದ. ಅಂದ ನೀವ್ ಹೇಳಿರಿಲ್ಲ
ನಾ ಹೇಳ ತಿಂಡಿ ಹಿಡ್ದಾಬಿಟ್ಟಿ ಗೊತ್ತಾಯ್ತು ನನಗೆ ವಿಡಿಯೋ ಬಂತು.
ನೋಡ್ರಿ, ಮೊನ್ನೆ ಪರ್ಸನ ಹೇಳಿರಿ, ಮಳಿದೊಂದು ತಿಂಡಿಲ್ ಹಾಕಿವಿ ಅಂದ್ರಿ, ಹಾಕಿ ಬಿಟ್ಟಿನಿ ನೋಡ್ರಿ. ಅದ್ ಪರ್ಸನ ಹೇಳಿರ ಅದ್
ಚೈತನ್ ಕೋಟೆ ಇವ.
ಇಲ್ಲದಾರ ನೋಡಿ, ಹಿಂಗಾಲ್ ಶಿವಲಾಗಿರ ನೋಡ್ರಿ. ಈ ಸೈಡ್ ರೀ, ಈಗ ಈ ಸೈಡ್ ಎರಡು ಟ್ರ್ಯಾಕ್ಟರ್ ಅದಾವ್ರಿ. ಕೌಡಿಮಟ್ಟಿ ಕಿಂಗ್ ನೋಡ್ರಿ, RCB
King Kohli.
RCB ಐತಿ ನೋಡ್ರಿ. ಒಟ್ಟ ರೀ ಕೌಡಿಮಟ್ಟಿ ಕಿಂಗ್ ರೀ. ಕೌಡಿಮಟ್ಟಿ ಕಿಂಗ್ ರೀ ಅಂತ್ರಿ. ಈ ಸೈಡ್ ಹಿಂದಿಂದ ನೋಡಿ ನೀವೆಲ್ಲ ತಿಳ್ಕೊಂಡಿರ್ಬೋದು ಯಾವ ಟ್ರ್ಯಾಕ್ಟರ್ ಅಂತ ಹೇಳ್ರಿ. ನೋಡ್ರಿ, ಇಂಡಿ ಹುಲಿ ಬಂತ್ರಿ.
ನೋಡ್ರಿ, ಈ ಕನ್ನದಾಗ ಟೋಟಲ್ ಇಷ್ಟು ಟ್ರ್ಯಾಕ್ಟರ್ಗಳು ಬಂದಾವ್ರಿ. ಹಂಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಇಟ್ಕೋರಿ. ಈಗ ಮತ್ತೆ ನೆಕ್ಸ್ಟ್ ಯಾವ ಟ್ರ್ಯಾಕ್ಟರ್ಗಳು ಬರ್ತಾವ ಅಂತ ಹೇಳಿ ಎಲ್ಲ ನಿಮ್ಗೆ ಲೈವ್ ಅಪ್ಡೇಟ್ ಎಲ್ಲ ತೋರ್ಸ್ತೇನೆ ರೀ. ಹಂಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ.